ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಮೇಳೆಕೋಟೆ ಕುರಿ ಸಂತೆಯಲ್ಲಿದ್ದೀವಿ. ಈ ಕುರಿ ಸಂತೆ ವಾರಕ್ಕೊಮ್ಮೆ ಸೋಮವಾರ ದಿನ ನಡೆಯುತ್ತೆ. ಸೋಮವಾರ ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆವರೆಗೂ ಈ ಸಂತೆ ನಡೆಯುತ್ತೆ. ಈ ಸಂತೆಯಲ್ಲಿ ಮೇಕೆ, ಕುರಿ, ಕೋಳಿ ಎಲ್ಲ ಬರ್ತವೆ, ಮಾರಾಟ ಮಾಡ್ತಾರೆ. ಇಷ್ಟಪಟ್ಟವರು ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಇವತ್ತು ಸಂತೆಯಲ್ಲಿ ಬಂದು ನೋಡಿದಾಗ ಸಣ್ಣ 3 ತಿಂಗಳು ಕುರಿಮರಿಗಳಿಂದ ಸುಮಾರು ಟಗರುಗಳು, ಮೇಕೆ ಓತ, ಮೇಕೆ, ಹಲವಾರು ಜಾತಿಯ ಕುರಿಗಳು ಸಿಗ್ತವೆ. ಆ ಕುರಿಗಳ ಪೈಕಿ ನಾಟಿ ಕುರಿಗಳು ಸಿಗ್ತವೆ. ಆ ಸಂತೆಗೆ ತಂದು ಮಾರಾಟ ಮಾಡ್ತಾರೆ. ಹೆಂಗೆ ಬೇರೆ ಬೇರೆ ಕಡೆ ಹೆಂಗೆ ಈ ಕುರಿ ಸಂತೆ ಫೇಮಸ್ಸೋ, ಈ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಕೂಡ ಅಷ್ಟು ಫೇಮಸ್ಸು. ಹಲವಾರು ವರ್ಷಗಳಿಂದ ಈ ಕುರಿ ಸಂತೆ ನಡೀತಾ ಐತೆ. ಈ ಕುರಿ ಸಂತೆಯಲ್ಲಿ ನಾನು ಇವತ್ತು ಬಂದು ಸೋಮವಾರ ದಿನ ಬಂದು ಹಲವಾರು ಕುರಿ ಸಾಕಾಣಿಕೆ ಮಾಡ್ತಾರಲ್ಲ, ಅವರನ್ನು ಮಾತನಾಡಿಸಿದ್ದೀನಿ. ಮಾತನಾಡಿಸಿದಾಗ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಯಾವ್ಯಾವ ಊರಿಂದ ನೀವು ಕುರಿ ತರ್ತೀರಿ ಅಂತ ಕೇಳಿದೆ. ನಮ್ಮದು ಇಂಥ ಊರು, ಇಲ್ಲಿಂದ ನಾವು ಇಷ್ಟು ವರ್ಷಗಳಿಂದ ನಾವು ಕುರಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ, ಕುರಿನ ತಂದು ಇಲ್ಲಿ ಮಾರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೇ ಮಾಸದಲ್ಲಿ ರಂಜಾನ್ ಹಬ್ಬ ಮತ್ತು ಯುಗಾದಿ ಹಬ್ಬ ಇರೋದರಿಂದ ವ್ಯಾಪಾರಸ್ಥರು ಕೂಡ ವ್ಯಾಪಾರ ಚೆನ್ನಾಗಿ ನಡೆದೈತೆ ಈ ಸೋಮವಾರದ ದಿನ. ಈ ಸೋಮವಾರದ ದಿನ ನಡೆಯುವ ಈ ಕುರಿ ಸಂತೆಗೆ ಬೆಂಗಳೂರು, ಬಿಡದಿ ಕಡೆಯಿಂದ, ಇತ್ತ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಮಂಚೇನಹಳ್ಳಿ, ಚಿಕ್ಕಬಳ್ಳಾಪುರ ಕಡೆಯಿಂದ, ಇತ್ತ ದೂರ ದೂರ ಪ್ರಾಂತಗಳಿಂದ ಬಂದು ಕುರಿನ ಮಾರಾಟನೂ ಮಾಡ್ತಾರೆ, ಹಾಗೆ ಖರೀದಿನೂ ಮಾಡ್ತಾರೆ. ಅವರು ಖರೀದಿ ಬೇಕಾಗಿರೋರು ಖರೀದಿ ಮಾಡ್ಕೊಂಡು ಹೋಗ್ತಾರೆ, ಮಾರಾಟ ಮಾಡೋರು ತಂದು ಮಾರಾಟ ಮಾಡ್ಕೊಂಡು ಹೋಗ್ತಾರೆ. ಕೋಳಿ ಐತಲ್ಲ, ನಾಟಿ ಕೋಳಿ ಸಿಗುತ್ತೆ. ಕೆಜಿ 400ರಿಂದ 500 ಒಳಗಡೆ ನಾಟು ಕೋಳಿ, ಒಳ್ಳೆ ಕೋಳಿ ಸಿಗುತ್ತೆ. ಈ ಒಳ್ಳೆ ಕೋಳಿಯನ್ನು ಕೂಡ ಈ ರೈತರೇ ನೇರವಾಗಿ ಒಂದು ಕೋಳಿ ಮಾರಾಟ ಮಾಡಬೇಕಾದ್ರೂ ಕೂಡ ಆ ಒಂದು ಕೋಳಿನ ತಂದು ಮಾರಾಟ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಕುರಿ ಅಂತೂ ಆಟೋ, ಟೆಂಪೋ ಇದರಲ್ಲಿ ತಂದು ಇಲ್ಲಿ ಮಾರಾಟ ಮಾಡಿ ಹೋಗ್ತಾರೆ. ಇದರಲ್ಲಿ ತುಂಬ ಫೇಮಸ್ ಆದ ಕುರಿ ಸಂತೆ ಅಂತಂದರೆ ಮೇಳೆಕೋಟೆ ಸಂತೆ. ದೂರ ದೂರ ಪ್ರಾಂತಗಳಿಂದ ಬರ್ತಾರೆ. ಎಲ್ಲ ಜಾತಿಯ ಕುರಿ ಮತ್ತು ಕುರಿ ಮರಿಗಳು ಸಾಕೋವ್ರಿಗೆ ಕುರಿ ಮರಿನೂ ಕೂಡ ಇಲ್ಲಿ ಮಾರಾಟ ಮಾಡ್ತಾರೆ. ನಾನು ಆ ಕುರಿ ಸಂತೆ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ನೀವು ಕೂಡ ಈ ವಿಡಿಯೋವನ್ನು ನೋಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಇನ್ನೂ ಇಷ್ಟ ಆದರೆ ಈ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗೂ ಫಾರ್ವರ್ಡ್ ಮಾಡಿರಿ. ತುಂಬ ಚೆನ್ನಾಗೈತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಏನು ರೇಟ್ ಕಾಯ್ತು? ಏನು ರೇಟ್ ಕಾಯ್ತು?
ಯಾವುದು
ಕೇಳಿಲ್ಲ. ಯಾವ್ದು ತಗೊಂಡ್ರಿ ನೀವು? ನೀವು ಯಾವ್ದು ತಗೊಂಡ್ರಿ?
ನಾವೀಗ ಇದು
ಎಷ್ಟು?
10,800 ಆಯ್ತದು.
11,000.
11,000. ಎಷ್ಟು ಕೆಜಿ ಬರುತ್ತೆ?
ಒಂದು 13-12 ಕೆಜಿ ಬರ್ತದೆ.
ಏನು ರೇಟಾ?
ಹೇಳ್ತಾ ಇಲ್ಲ ಅವ್ರ ಮೇಲೆ.
ಯಜಮಾನ್ರೆ, ಯಾವೂರು? ಯಾವೂರು? ಯಾವೂರು ನಿಮ್ದು?
ಅಂತ ಒಟ್ಕಾಟಿತ್ತಂಡಪ್ಪ, ಅಂತ ಒಟ್ಕಾಟಿತ್ತಂಡಾರ
ಯಾವೂರಣ್ಣ? ಯಾವೂರು?
ಕಾಮ್ರೇಡ್
ಕಾಮ್ರೇಡಲ್ಲಿ ಗೌರಿಬಿದನೂರು ಮಂಚನಲ್ಲಿ. ಏನು ರೇಟ್ ಕೇಳ್ತಾವ್ರೆ?
ಇಲ್ಲ, ಬರ್ತಾವ್ರೆ ವ್ಯಾಪಾರ.
ಹಾಂ, ಯಾವ ವ್ಯಾಪಾರ ಆಗದೆ ಇದ್ದರೆ ಹಂಗೆ ಹಾಂ.
ಮನೆಗೆ ಹೋಗ್ತೀವಿ ಇನ್ನೊಂದು ವಾರ.
ಇದೊಂದೇನಾ ಇರೋದು ನಿಮಗೆ? ಮೇಳೆಕೋಟೆ ಒಂದೇನಾ ಸಂತೆ?
ಇಲ್ಲ, ಅದು ಬೇರೆ ತೆರೆಸಂದ್ರ ಐತೆ, ರಾಂಪುರ.
ಹಾಂ ಹಾಂ, ಅಲ್ಲೆಲ್ಲ ಹೋಗ್ತೀರಾ? ಅಲ್ಲಿ ಚೆನ್ನಾಗಿರ್ತೈತೆ, ಇಲ್ಲಿ ಚೆನ್ನಾಗಿರ್ತೈತಾ?
ಯಾವ ಕಡೆ ನಮ್ಗೆ ಟೈಮಿಂಗ್ ನೋಡಿಕೊಂಡು ಹತ್ರ ಇದ್ದರೆ ಅದು ಟೈಮಿಂಗ್ ಇದ್ದರೆ ದೂರ ಹೋಗ್ತೀವಿ.
ಏನು ರೇಟ್ ಕಾಯ್ತು? ಹಾಂ, ಅಲ್ಲ, ಯಾವುದೋ ಒಂದು ಆಯ್ತಲ್ಲ ವ್ಯಾಪಾರ.
ಆಯ್ತಾ ವ್ಯಾಪಾರ? ತಗೊಂಡ್ರ ನೀವು? ಯಾವ ಯಜಮಾನ್ರದ?
ಬೆಂಗಳೂರು.
ಬೆಂಗಳೂರು. ತಗೊಂಡ್ರಾ? ಎಷ್ಟು, ಏನು ರೇಟಿಗೆ ಬಿತ್ತು?
ಹೇಳಿ ಬಸ್.
ಯಾವೂರು?
ನಾವು ಅಲ್ಲಿ ತಾವರೆಕೆರೆಯವ್ರಣ್ಣ, ಬೆಂಗಳೂರು ಹತ್ರ.
ಹಾಂ ಹಾಂ, ಅಲ್ಲಿಂದ ಬಂದಿದ್ದೀರಾ ಖರೀದಿ ಮಾಡೋಕ್ಕೆ?
ಹ್ಞೂ ಅಣ್ಣ.
ಏನು ತಗೊಂಡ್ರಾ? ಏನು ರೇಟಿಗೆ ಬಿತ್ತೀವ?
ಇವು 31.5 ಆದವಣ್ಣ.
ಹಾಂ, ನೀವು ಹೆಂಗೆ ಮೇಯ್ಸೋದಕ್ಕ ಕುಯ್ಯೋದಕ್ಕ?
ಮೇಯಿಸ್ತೀವಣ್ಣ ಒಂದು ತಿಂಗಳು, ಹಬ್ಬದ ಗಂಟೆ ಇನ್ನೊಂದು 15 ದಿನ, ಆಮೇಲೆ ಮಾರಾಕ್ತೀವಿ.
ಹಾಂ, ಓ, ರಂಜಾನ್ ಹಬ್ಬಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ?
ಇಲ್ಲ ಇಲ್ಲ, ನಮ್ಮ ಉಗಾದಿ ಹಬ್ಬ.
ಹಾಂ ಹಾಂ, ಯುಗಾದಿ ಹಬ್ಬಕ್ಕ?
ರಂಜಾನ್ ಗಂಡು ನಾವು ರಂಜಾನ್ಗೆಲ್ಲ ಮಾರಲ್ಲಣ್ಣ ಇವೆಲ್ಲ, ಅವಾಗ ಆಗಲ್ಲ ಟಗರುಗಳು ಅವ್ರಿಗೆ.
ಹಾಂ, ಓಕೆ.
ಹ್ಞೂ ಅಣ್ಣ.
ಏನು ರೇಟು? ಹಾಂ, ಕೊಡೋದ? ಯಾವ ಊರು ನಿಮ್ಮದು?
ಫೋಟೋ ಹೊಡ್ಕ ಚೆನ್ನಾಗಿ.
ಯಾವೂರು?
ಸರ್ ಬಿಲ್ಲಿ ಬಿಸಂದ್ರ.
ಹಾಂ, ಬೀರ್ಸಂದ್ರ. ಏನು ಕೊಡೋ ರೇಟಾ?
ಹಾಂ, ಕೊಡೋದು ಸರ್.
ಏನಾಯಿತು?
ಇಲ್ಲ ಇಲ್ಲ, ವ್ಯಾಪಾರ ಮಾಡ್ತಾರೆ ಸರ್.
ಹಾಂ
15,000 ತಲೆ ತಲೆ 15 18.
ಹಾಂ ಹಾಂ, ಫೈನಲ್ ಕೊಡೋದು
ಏನು ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ ಅಂದರೆ?
500 ಹೆಚ್ಚು 500 ಹೆಚ್ಚು ಕಮ್ಮಿ ಕೊಡ್ತೀರಿ.
ಹಾಂ, ಯಾವೂರಪ್ಪ? ಹಾಂ, ಗೊಲ್ಲಲ್ಲಿ.
ವರ್ಲಹಳ್ಳಿ. ಬರ್ಲಹಳ್ಳಿ.
ನಿಮ್ಮದು?
ಅರಸನಹಳ್ಳಿ.
ಅರಸನಲ್ಲಿಂದ ಬಂದಿದ್ದೀರಾ? ಹಾಂ, ಯಾವೂರಣ್ಣ ನಿಮ್ಮದು? ದೊಡ್ಡಬಳ್ಳಾಪುರ.
ಎಲ್ಲ ಬಿಟ್ಟು ಅಡಕ ಬರೋ. ಎಷ್ಟು ಬೇಕಣ್ಣ ನಿಂಗ?
ಒಂದು ದೊಡ್ಡದೊಂದು ಬೇಕು.
ಐತೆ ನೋಡ್ರಿ ಅಲ್ಲಿ ದೊಡ್ಡದು ಸರಿಯಾಗೈತೆ.
ಯಜಮಾನ್ರಿನ ವಿಡಿಯೋ ಬೇರೆ ಮಾಡಂಗಿದ್ದೀರಾ?
ಹ್ಞೂ.
ಎರಡು ನೋಡ್ಬಿಟ್ಟು ಎರಡು ಏನು ಏನೋ ಮಾಡ್ತೀಯ? ಈ ಮೂರ್ನ ಇದೊಂದು ಐತೆ ಇಲ್ಲ ಅಂತ
ಯಾವ ಊರು ಇದು? ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರ ಯಾವ ಊರು?
ಅಲ್ಲಿ ಆರುಡಿ.
ಆರೂಡಿ. ಯಾವ ಜಾತಿ ಇದು?
ಇವ ಚಿನ್ನೂರು ಮರಿ.
ಹಾಂ ಹಾಂ, ಚೆನ್ನೂರು.
ಚಿನ್ನೂರು. ಹಾಂ,
ಓ, ಚೆನ್ನೂರು. ಯಾವ ಇವು ಚೆನ್ನೂರು ಜಾತಿ ಕುರಿಮರಿಗಳು. ಎಷ್ಟು ತಿಂಗಳು ಮರಿ ಇವೆಲ್ಲ?
3, 3.5.
3.5 ತಿಂಗಳು.
ಹಾಂ.
జిమ్ లేదు.
8 లోపు చెప్తామయ్యా. 8 లోపున పురాణ నీ పోతా.
ఆయనపా ఆయనపా నువ్వు కొనిండావు, నేను వచ్చినాను, చూసుకొని పోయినాను.
నేను కొనుక్కొని పోయింది నీకు జీవాల. ఏం పురాణ చెప్తావా? మరే ఇంకా 2 నెలలు పైన ఏం మీరేదే.
ఈయన 2 నెలల పైన జిమ్ ఎట్లుంది?
ఓ ఉందిరా, నాతోనే ఉంది.
కోసేవానికి ఇట్లా ఇస్తాడు సునీత.
ఆ.
ಬೆಳಗ್ಗೆ.
ಹೌದಾ?
ಏನು ರೇಟ್ ಅಣ್ಣ?
ಒಂದತ್ತನು ಒಂದತ್ತು.
ಹಾಂ, 1.10 ಜೋಡಿ 1,10,000.
ಹಾ, ಎಂತ ಕೇಳಿಲ್ಲ.
ಯಾರನ್ನ ಕೇಳಿದ್ರ? ಹಾಂ, ನೀವು ಹೇಳ್ತಾ ಇದ್ದೀರಾ ರೇಟು. ಮೇಕೆ ಓತ ಚೆನ್ನಾಗೈತೆ. 1,10,000 ಹೇಳ್ತಾವ್ರೆ.
ಯಾವ ಊರಣ್ಣ?
ನಮ್ಮ ಬೈಸನಪಳ್ಯ.
ಬೈರಸಂದ್ರಪಾಳ್ಯ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ಸಾರಿ ಅಷ್ಟು 17.5 ಹೇಳ್ತೀನಿ.
17.5 ಒಂದೊಂದು.
ಹ್ಞೂ, ಖಾಲಿ ಒಂದೊಂದು.
ಯಾರಣ್ಣಕ್ಕೆ ಬಂದು ಕೇಳಿದ್ರಾ?
ಹ್ಞೂ, ಕೇಳ್ತಾವ್ರೆ.
ಕಾಲ್ ಕೆಜಿ ಎತ್ತಾನೆ ಅಂತಾನೆ ಕಮ್ಮಿ
6,000 ಬಿತ್ತು ನೋಡಿ, ಇದೇನಿದೆ ಅಣ್ಣ
ನೋಡಪ್ಪ. ಇಲ್ಲ, ಅಲ್ಲೇನು ಕಣ್ಣು ಮುಚ್ಕೊಂಡು ಹೇಳ್ತಾ ಇದ್ದೀನ.
ಹೇಳು,
ಅವ್ರಾಗಿಲ್ಲ, ಮೂರಾಗಿಲ್ಲ.
ನಾನು ದುಡ್ಡು ಮಾಡ್ಬೇಕು. ಹಾಕೋಣ ಹಾಕೋಣ ಕ್ಯಾಮ್ರಾ.
ಏ, ಯಾವ ಊರು ನಿಮ್ಮದು? ಯಾವೂರು?
ನಾ ಯಾವ ಊರಿದ್ರು ಕಮ್ಮಿ ರೇಟ್ ಕೊಡ್ತಾ ಇಲ್ಲ ಅಣ್ಣ ಮರಿಗಳು.
ಅವರು ಕಮ್ಮಿ ರೇಟು ಕೊಡಲ್ಲಪ್ಪ.
ಏನೋ 1,000 ಹೆಚ್ಚು ಕಡಿಮೆ
ಏನೋ ಬೋನ್ಗೆ ವ್ಯಾಪಾರ ಅಂತ ಎಲ್ಲಿ ವ್ಯಾಪಾರ ಕೇಳ್ತಾ ಇದ್ದೀನಿ ನೋಡೋಣ.
ಬಂದಿಲ್ಲ. ಇಲ್ಲಿ ಹಿಡ್ಕೊಂಡು ಹೇಳ್ಬೇಕೇನೋ. వాడు శాంతడే 25 కడిగి ఇలేదు ఇల్రా.
ಏಯ್ ಇಡೇಣ ನೀನು.
ఏ ఊరికే
ಇಲ್ಲ ಇಲ್ಲ, ನಮ್ಗೆ ಹೇಳಿದ್ರು ಬೇಡ ಅಂದೆ ನಾನು, ಬೇಡ ಅಂದೆ, ನಾನು ಬೇಡ ಅಂದೆ.
వాళ్ళకి అడిగిండేది ఏం మాట్లాడుతా ఉండవా? వద్దు ఇడే రాలేదయ్యా.
ಹೆಚ್ಚು ಕಮ್ಮಿ ಇಯ್ಯಪ್ಪ.
యో వాడు బాబాయ్ ఏమంటారు మీరు? ఈ జనాలతో అదే బేజారయ్యేది.
ಹೋಗ್ಲೇ.
మీరే పట్టుకోండి రా, నువ్వే పట్టుకోండి.
ಇಡೇಣ ವ್ಯಾಪಾರ.
కొట్టుకొని తొలి
ಏನೋ ಟೀ ಕುಡಿ, ಟೀ ಕುಡಿ.
ఏమా
25 చెప్పి జాస్తి అంటే వద్దు అంటే కుడేం లెక్క.
26 ఇదే మాట. వాళ్ళు 25 కడిగిండేది.
ನಾನು 23ಕ್ಕೆ ಕೇಳಿದೆ, ಅವ್ರು ಬಂದು 25ಕ್ಕೆ ತೀರ್ಮಾನ
శాంతప్పుడే 25 తీర్మానం చేసి అడుగు.
ಬೇಡ ಅಂದೆ ನಾನು.
ಬೇಡ ಅಂದ್ರೆ ಅದು దిగుబడి పైన.
ಯಾವೂರು?
ಇದೇ ಊರ.
ಮೇಲೆಕೋಟೆಯಿಂದನೇ.
ಕೊಡೋದಾ ಇಲ್ಲ ಏನು ಅಂತ?
3 ಹೊಸಕೋಟೆಯಿಂದ ಬಂದವ್ರು ನೋಡ್ರಿ. ಹೊಸಕೋಟೆ,
ಹೊಸಕೋಟೆಯಿಂದ ಬಂದವ್ರೆ. ಇದು
ಅದು ಕೊಡೋದೆ ಅಣ್ಣ.
ಏನು ರೇಟು?
3000. ಇಲ್ಲ, ಅದು ನಿಮ್ಗೆ ಇಷ್ಟ ಇದ್ರೆ ತಗೋ, ಇದ್ರು ಬಿಡಿ.
ಅಲ್ಲ ಅಂಗಡಿಗೆ ಸುಂಕ ಕೊಡ್ರಿ, ಯಜಮಾನ್ರೆ.
ಅಂಗಡಿಗೆ 600 ಮಾರಲ್ಲ, ನೀನು ಹೇಳೋ ಲೆಕ್ಕಕ್ಕ.
ಹೆಂಗೆ ಕೆಜಿ? ಹೆಂಗೆ ಕೆಜಿನಾ ಒಟ್ಟುನಾ?
ಹೌದು, ಒಟ್ಟು 3500 ಹೇಳ್ತಾವ್ರೆ.
ಎಷ್ಟು ಕೆಜಿ ಬರ್ಬೋದು?
ಏನು ಅಮ್ಮಮ್ಮ ಅಂದರೆ ಒಂದು 5 ಕೆಜಿ 5.5 ಕೆಜಿ ಎಗರು ಬಿದ್ದು ಹೋಯ್ತು. ಏನೋ ಇರೋದು ಬರ್ತವೆ, ಅದನ್ನೇ ನಾವು ಇರೋದನ್ನ ಹೇಳ್ಬೇಕಲ್ಲ.
ಇರೋದು ಬರ್ತದೆ ಅಂದ್ರೆ ನೀವು ಇರೋದು ಹೇಳ್ಬೇಕು,
900 500 ರೂಪಾಯಿ ಹಾಕಂತೀನಪ್ಪ.
550 ರೂಪಾಯಿ ಕಡಿಮೆ ಇಲ್ಲ, ಬೇಕಾದ್ರೆ
ಏನಿಲ್ಲ, 550 ಹೇಳಿದ್ರೆ 550.
ಇದು ಕೋಳಿ, ಈ ಕೋಳಿ ಐತಲ್ಲ, ಇದು ಮರಿಗಳಿಗೆ ಮೊಟ್ಟೆ ಮಾಡಿ ಮರಿ ಮಾಡ್ತಾರಲ್ಲ, ಅದಕ್ಕೋಸ್ಕರ ತೆಗೆದಿರೋದಂತೆ. 4000 ರೂಪಾಯಿ ಹೇಳ್ತಾವ್ರೆ. ಯಾವೂರು? ಏನು ರೇಟು ಕೆಜಿ? ಹೆಂಗೆ? ಹಾಂ, 500 ಕೆಜಿ ನಾಟಿ ಕೋಳಿ 500 ರೂಪಾಯಿಗೆ ಸಿಗ್ತದೆ ನೋಡ್ರಿ ಮೇಳೆಕೋಟೆ ಸಂತೆಯಲ್ಲಿ. ಕೋಳಿ ಸಂತೆ ಇದು. ಕೋಳಿ ಮತ್ತು ಕುರಿ ಸಂತೆಯಲ್ಲಿ ನಾಟಿ ಕೋಳಿನೂ ಮಾರಾಟ ಮಾಡ್ತಾರೆ. ಸೋಮವಾರ ಸೋಮವಾರ ಈ ನಾಟಿ ಕೋಳಿ ಕೆಜಿ 500 ರೂಪಾಯಿ ಹೇಳ್ತಾವ್ರೆ. ಕೆಜಿ
400 450 ಅಣ್ಣ.
ಕೆಜಿ
ಎಷ್ಟ ಕೆಜಿ? 450.
450.
ಕುಯ್ಕೊಂಡು ತಿನ್ನಕ್ಕಲ್ಲ, ತೂಕ ಹಾಕು ನೋಡು ಎಷ್ಟು ಕೆಜಿ ಆಯಿತು.
ಕೊಯ್ಕೊಂಡು ಹೆಚ್ಚಿನ
1, 2 ಎಷ್ಟು ಬೇಕಾದರೆ ಕೋಳಿಗಳು ಸಿಗ್ತವೆ. ನಾಟಿ ಕೋಳಿ ಕೆಜಿ 500 ರೂಪಾಯಿ ಹೋಗ್ತೈತೆ, 400ರಿಂದ 500 ರೂಪಾಯಿ.
ಬೇಜಾರು.
1 800 ಐತೆ. ಆ ಲೆಕ್ಕಕ್ಕೆ ಎಷ್ಟಾಯಿತು? 900 ಆಯ್ತಾ?
450.
ಏನು पैसा को लिया नहीं का?
पैसा से लिया।
कितना?
मेरे को मालूम नहीं इतना।
हाँ,
तो आपको मालूम है।
कौन ओनर है?
मुरली।
ಒಬ್ರನ್ನೂ ಹಾಕ್ಬೇಡ.
ಏನು ರೇಟು? ಹಾಂ, 26.5.
26.5.
ಎಷ್ಟು ಕೆಜಿ ಬರುತ್ತೆ ಅಂದಾಜು?
ಗೊತ್ತಿಲ್ಲ ಅಣ್ಣ, ಕೆಜಿಗಳ 30 ಮೇಲೆ ಬರ್ಬೋದು, 30 ಮೇಲೆ.
ಹಾಂ,
ಇಲ್ಲ ಒಂದ್ 2000 ಇಟ್ಕೊಂಡು ಹೇಳ. ಶಿನಪ್ಪ ಶಿನಪ್ಪ ಏ ಅನ್ಕೋಬೇಡ.
ಯಾವ ಜಾತಿ ಇದು? ಅಣ್ಣ, ಯಾವ ಜಾತಿ ಇದು?
ನಾಟಿನಣ್ಣ,
ನಾಟಿ. ಯಾವ ಊರು ನಿಮ್ಮದು?
ನಮ್ದು ಇಲ್ಲೇ ಜಕ್ಲಮಡುಗು.
ಜಕ್ಕಲಮಡುಗು.
ಪ್ಯೂರ್ ನಾಟಿ.
ಪೇಪರ್ ಅಳ್ಳಪ್ಪ.
ಯಾವ ಚಾನಲ್ ಅಣ್ಣ? ಅಣ್ಣ ಯಾವ ಚಾನಲ್?
ಯಾವ ಊರಣ್ಣ? ಹಾಂ,
ಶಿನಪ್ಪ, ನೀವು ರಾಕಪ್ಪ ಗಂಡು ನೀರು.
ಇದು ಯಾವ ಜಾತಿ ಇದ್ದಿದ್ದು ಟಗರು?
ಯಾ ಅಣ್ಣ, ಯಾವ ಜಾತಿ ಟಗರಣ್ಣ ಇದು? ಹ್ಞೂ, ಇದ್ಯಾವ ಜಾತಿ? ನಾಟಿ.
ಬರ್ತದೆ ನೋಡು ಈ ಮರಿ ಎಷ್ಟು ಬರ್ತದೆ ಹೇಳ್ರಿ? ಎಲ್ಲ ನಮ್ಗೆ ಗೊತ್ತಿಲ್ಲ ಹೇಳ್ರಿ, ನೋಡೋಣ. ನೀವು ಹಂಗೆ ಗೊತ್ತಿಲ್ದಿದ್ದೆ ವ್ಯಾಪಾರ ಕೇಳ್ತೀರ ಅಟ್ಲ ಬರಲ್ಲ ಬಿಡ್ರಿ. ಅವ್ನು ಹೇಳಿದ್ದೆ ಕಮ್ಮಿ ಹೇಳೋನು, ನೀವು ನೋಡ್ರಿ ಹಿಂಗೆ. ಹಾಂ,
ಯಾಡ ನಿಲ್ಸ್ಕೊಳ ಅಲ್ಲಿ ಕಡೆಯಾಗ.
ನೇರ ತೂಕವಾಗಿರೋದು ಕೇಳೋಣ, ಬರ್ಕೊಂಡು ನಡಿಯಪ್ಪ.
ವಾತಂಗ್ ಲೆವೆಲ್ ಅಲ್ಲ. ಇಲ್ಲ. ಎಲ್ಲ ಬರ್ಲಿ ಅಣ್ಣ. 29. ಮೇಕೇನು ಮೇಕೇನು ಮೇಕೆ ಬೇಕಾ? ಏ ಯಾಕಾಗತ್ತಿ ಸರ್ತಿ ಹೇಳ್ಕೊಂಡ್ ನಿಲ್ಸತ್ತವೆ.